ಭಾರತಿ ಇಲ್ಲಿ ಯಾಕೆ ಅಯ್ಯ ಅತ್ತೆ ಅತ್ತೆ ಅಂತ ಬಡ್ಕಂತೀಯಲ್ಲ, ಏನು ಹೇಳು? ಅಲ್ಲತ್ತೆ, ನಾವು ಮಾಡಿರೋ ಹಾಲೆಲ್ಲನ ಕದ್ದು ಹೋಟ್ಲಿಗೆ ಹಾಕ್ತಿದ್ವಲ್ಲ, ಅದೇನಾದ್ರೂ ನಂದಿನಿಗೆ ಗೊತ್ತಾಯ್ತಾ? ಹಾ, ಎಲ್ಲ ಲೆಕ್ಕದ ಪುಕ್ಕ ತೆಗೆದು ಎಲ್ಲ ನೋಡ್ತಾ ಇದ್ಲಲ್ಲ. ಹಾ, ಅಯ್ಯೋ, ಈಗ ಏನತ್ತೆ ಮಾಡೋದು? ನಾವೇನಾದ್ರೂ ಸಿಗಾಕಂತೀವ? ಹಾ, ಅಯ್ಯೋ, ನಾವ್ಯಾಕೆ ಸಿಗಾಕಂತೀವಿ, ಸುಮ್ಮನೆ. ಇನ್ಮೇಲೆ ಹೋಟ್ಲಿಗೆ ಹೋಗ್ಬಿಟ್ಟು ಇನ್ಮೇಲೆ ಹಾಲು ಕೊಡಲ್ಲ ಅಂತ ಹೇಳ್ಬರೋಣ. ಸ್ವಲ್ಪ ದಿನ ಅದನ್ನ ಮರ್ತ್ಕೊಂಬವರೆಗೂ ಹಾಲು ಕೊಡೋಕ್ಕಾಗಲ್ಲ ಅಂತನ ಆ ಹೋಟ್ಲನ್ಗೆ ಹೇಳ್ಬರೋಣ. ಹ್ಞೂ, ಇಷ್ಟು ದಿನ ಕೊಟ್ಟಿರೋ ದುಡ್ಡೆಲ್ಲ ಇಸ್ಕೊಂಡು ಬರೋಣ ನಡಿ. ಹ್ಞೂ, ಇವತ್ತು ಕೊಟ್ಟು ಇವತ್ತು ಹಾಲು ತಗೊಂಡೋಗಿದ್ದು ಅವಳಿಗೆ ಗೊತ್ತಾಗಿಲ್ಲ. ಹ್ಞೂ, ಹಾಲು ಕಮ್ಮಿ ಆಗ್ಯಾವಳೆ ಆಗ್ಯಾವೆ ಅಂತ ಹೇಳಿ ಅಂದ್ಕೊಂಡವಳು ಅವಳು. ಹ್ಞೂ, ಇವತ್ತು ಹೋಗಿ ದುಡ್ಡು ಇಸ್ಕೊಂಡು ಆ ಹೋಟ್ಲ ಅವಣಿಗೆ ಎಲ್ಲ ಹೇಳ್ಬರೋಣ. ಹ್ಞೂ, ಹಂಗೆ ಮಾಡೋಣ. ಸ್ವಲ್ಪ ದಿನ ಹಾಲು ಕೊಡಲ್ಲ ಅಂತ ಹೇಳ್ಬಿಟ್ಟು ದುಡ್ಡೆಲ್ಲ ಇಸ್ಕೊಬರೋಣ ಬಾ. ಇಷ್ಟು ದಿನ ಹಾಲು ಕೊಟ್ಟಿರೋದೆಲ್ಲ. ಅಯ್ಯೋ, ಈ ನಂದಿನಿ ಮನೆಗೆ ಬರಲೇಬಾರ್ದಾಗಿತ್ತತೆ. ಇಷ್ಟು ದಿನ ಹೆಂಗಾತಿಗೆ ಆ ಸಿದ್ದನ ಯಾಮಾರಿಸಿ ಒಂದು 4 ಲೀಟ್ರು 5 ಲೀಟ್ರು ಎಲ್ಲ ದಿನಾನ ತಗೊಂಡೋಗಿ ಹೋಟ್ಲಿಗೆ ಕೊಡ್ತಿದ್ವಿ. ಹ್ಞೂ, ನನ್ನ ಖರ್ಚಿಗೆ ದುಡ್ಡಾದ್ರೂ ಆಗೋದು. ಇವಳು ಬಂದು ಇಲ್ಲದೆಲ್ಲ ತರಲೆ ಮಾಡ್ತಾಳೆ. ಹ್ಞೂ, ನೋಡ್ದ ಹಳೆದೆಲ್ಲ ನಾ ಲೆಕ್ಕ ತೆಗೆದು ಇದ್ಯಾಕೆ ಕಡಿಮೆ ಆಯಿತು ಹಾಲು, ಅದ್ಯಾಕೆ ಇಷ್ಟ ಆಯಿತು, ಅದ್ಯಾಕೆ ಕಷ್ಟ ಆಯಿತು ಅಂತನ ಬಾಯಿಗೆ ಬಂದಂಗೆ ಕೇಳ್ತಾಳೆ. ನನಗಂತೂ ಎಲ್ಲಿ ಗೊತ್ತಾಗ್ಬಿಟ್ಟೈತೋ ಏನೋ ಅಂತ ನಾ ಭಯವಾದಂಗಾಗಿತ್ತು. ಹ್ಞೂ, ಅಯ್ಯೋ ಬಿಡೆ, ಅವಳೊಬ್ಳೆ ಬುದ್ಧಿವಂತಲ, ನಾವು ಬುದ್ಧಿವಂತರೇನೆ. ಹಾಂ, ಇವ ಸ್ವಲ್ಪ ದಿನ ಅವ ಹಾಲು ಕೊಡೋದು ಬೇಡ, ಸುಮ್ಮನಿರು. ಹಾಂ, ನಡಿ ಹೋಗಿ ಹೇಳಿ ದುಡ್ಡಿಸ್ಕೊ ಬರೋಣ. ನಡಿ ನಡಿ, ಬೇಗ ಬೇಗ ಹೋಗಿ ಬರೋಣ. ನಾನು ಬೆಳಗ್ಗೆ ಹಾಲಿನ ಲೆಕ್ಕ ಕೇಳ್ದಾಗಿಂದನ ಇವ್ರೇನೋ ಗುಸು ಗುಸು ಪಿಸು ಪಿಸು ಮಾತಾಡ್ತಿರ್ತಾರಲ್ಲ. ಹಾಂ, ನನ್ಗೆ ಯಾಕೋ ಅಜ್ಜಿ ಹೇಳ್ದಂಗೆ ಇವ್ರ ಮೇಲೆ ಅನುಮಾನ. ನಾನಿಲ್ಲ ಅಂತ ಹೇಳಿ ನಮ್ಮ ಮನೆಯವ್ರನ್ನ ಯಾಮಾರಿಸಿ ಹಾಲು ಗೀಲೇನಾದ್ರು ಕದೀತಿದ್ರ ಅಂತಾನ. ಹಾಂ, ಎಲ್ಲಿಗೆ ಹೋಗ್ತಾ ಇದ್ದಾರೆ? ಏನು ಎಷ್ಟು ಜೋರಾಗಿ ಹೋಗ್ತಾ ಇದಾರಲ್ಲ, ಎಲ್ಲಿಗೋ ಹೋಗ್ತಾ ಇದ್ದಾರೆ, ನೋಡೋಣ ಎಲ್ಲಿಗೆ ಹೋಗ್ತಾರೆ ಅಂತಾನ. ನೋಡೋಣ ಇರು, ಹಿಂದೆನೇ ಹೋಗಿ. ಅವನು ಹೋಟ್ಲಾನು ಎಲ್ಲಾನ 50 ರೂಪಾಯಿ ಲೀಟ್ರ್ ಕೊಡ್ತಾರೆ ನಮ್ಮೂರಾಗೆ, ನಮಗೆ 40 ರೂಪಾಯಿನೇ ಕೊಡೋದು ಅಂತ ಹೇಳ್ತಾನೆ. ಹಾಂ, ಅಯ್ಯೋ ಅತ್ತೆ, 40 ರೂಪಾಯಿನೇನೆ ನಾವು ಕತ್ಕೊಂಡು ಹೋಗಿ ತಗೊಂಡೋಗಿ ಕೊಡೋದು. ಸುಮ್ಮನೆ ಇರು. ಅಯ್ಯಪ್ಪ, ಒಂದು 10 ರೂಪಾಯಿ ಉಳಿದ್ರೆ ಹೇಳಕ್ ಹೋಗಲ್ಲ. ಹ್ಞೂ, ನೀನು ಆಮೇಲೆ 50 ರೂಪಾಯಿನೇ ಕೊಡು ಅಂತ ಕೂತ್ಕೊಂಡಿದ್ಯ. ಎಷ್ಟು ಕೊಡ್ತಾರೋ ಅಷ್ಟು ಐಸ್ಕೊಂಬರ್ಬೇಕು ಅಷ್ಟೇನೆ. ಸುಮ್ಮನೆ ಬಾ. ಹಾಂ, ನಾವು ಏನು 10 ರೂಪಾಯಿ ಬಿಟ್ಟು ತಗೊಂಡ್ರಾಯ್ತು. ಯಾಕೆ ಬಿಡ್ಬೇಕು 10 ರೂಪಾಯಿನ? ಏ, ಅದೇನು ದುಡ್ಡಲ್ವಿ? ಹಾಂ, ಏನು ನಾವೇನೇನು ಎಲ್ಲೋ ಬೇರೆಯವ್ರ ಮನೆಗೇನು ಕತ್ಕೊಂಬತ್ತಿಲ್ಲ, ನಮ್ಮ ಮನೆದೇ ತಾನೇ ಹಾಲು. ಹಾಂ, ಹ್ಞೂ, ಅವನು ಭಾರಿ ಇದ್ದಾನೆ ಹೋಟ್ಲನವನು. ಅತ್ತೆ, ನೀನು ಹಿಂಗೆ ಮಾತಾಡಿದ್ರೆ ನಾವು ಸಿಗಾಕಂತೀವಿ ಅಷ್ಟೇನೆ, ಸುಮ್ಮನೆ ಬಾ. ಹ್ಞೂ, ಆಮೇಲೆ ಯಾರನ್ನ ಕೇಳಿಸ್ಕೊಂಡರು. ಏನು ಸಿಗಾಕಮ್ಮದು? ಏನೋ ಒಂದು ಈಟಿಟ್ ಕೇಳಿಸ್ತಪ್ಪ. ಎಲ್ಲಿಗೆ ಹೋಗ್ತಾ ಇರ್ಬೋದು ಇವರಿಬ್ರು? ನೋಡೋಣ ಇರು. ಹ್ಞೂ, ಯಾಕೋ ಅನುಮಾನ. ಹ್ಞೂ, ಅಯ್ಯೋ ಅಯ್ಯೋ, ಹೋಟ್ಲ್ ಹತ್ರಕ್ಕೆ ಹೋಗ್ತಾ ಇದ್ದಾರೆ ಯಾಕನ? ಇವ್ರು ಯಾಕೆ ಹೋಟ್ಲ್ ಹತ್ರ ಹೋಗ್ತಾ ಇದ್ದಾರೆ? ಹಾಂ, ಮನೆಯಲ್ಲೇ ಊಟ ತಿಂಡಿ ಎಲ್ಲ ಮಾಡಿದ್ರಲ್ಲ, ಹಾಂ, ಹೋಟ್ಲಿಗೆ ಯಾಕೆ ಹೋಗ್ತಾ ಇದ್ದಾರೆ? ನೋಡೋಣ, ಇದರಲ್ಲಿ ಏನೋ ಗೊತ್ತಿರಬೇಕು. ಹಿಂದೆನೆ ಹೋಗಿ ಬಚ್ಚಿಕೊಂಡು ನೋಡೋಣ, ಅದೇನು ನಡೆಯುತ್ತೆ, ಏನು ಮಾತಾಡ್ತಾರೆ, ಯಾಕೆ ಹೋಗ್ತಾರೆ ಹೋಟ್ಲಿಗೆ ಅಂತಾರೆ. ಹ್ಞೂ.
ಬಿಸಿ ಬಿಸಿ ದೋಸೆ, ಬಿಸಿ ಬಿಸಿ ದೋಸೆ, ಬರ್ರಿ ಬರ್ರಿ. ಇಡ್ಲಿ ಇಡ್ಲಿ ಇಡ್ಲಿ, ದೋಸೆ, ಪರೋಟ, ಪೂರಿ, ಚಿತ್ರಾನ್ನ, ಉಪ್ಪಿಟ್ಟು, ನಮ್ಮ ಹೋಟ್ಲಾಗ ಎಲ್ಲ ಥರದ್ದು ತಿಂಡಿ ಸಿಗುತ್ತೆ. ಬರ್ರಮ್ಮ, ಬರ್ರಿ ಬರ್ರಿ ಬರ್ರಿ.
ಅಣ್ಣ ಮಾದೇವಣ್ಣ, ಅಣ್ಣ.
ಬರಮ್ಮ ಬರೀ, ಏನು ಬೇಕು? ಇಡ್ಲಿ, ದೋಸೆ, ಪೂರಿ, ಚಿತ್ರಾನ್ನ, ಪುಳಿಯೋಗರೆ, ಏನೇನು ಬೇಕು? ಬರಿ ಬರಿ, ಬೇಗ ಬೇಗ.
ಅಯ್ಯೋ ಅಣ್ಣ, ನಿನ್ ಹೋಟ್ಲಾಗೆ ತಿಂಡಿ ತಿಮ್ಮಕ್ ಬಂದಿಲ್ಲ ನಾವು. ನಮ್ದು ನಿಮ್ದು ವ್ಯವಹಾರ ಇತ್ತಲ್ಲ, ಬಾ ಬಾ ಬೇಗ.
ಅಯ್ಯೋ, ಈಗ ದುಡ್ಡಿಲ್ಲ ಹೋಗ್ರಮ್ಮ, ಇನ್ನೊಂದು ದಿವಸ ಕೊಡ್ತೀನಿ. ಹಾಂ, ಈಗ ಒಳ್ಳೆ ಒಳ್ಳೆ ವ್ಯಾಪಾರ ಆಗೋ ಟೈಮ್ನಾಗ ಬಂದ್ಬಿಡ್ತೀರಾ ನೀವು. ಹೋಗ್ರಿ ಹೋಗ್ರಿ. ಹಾಲು ತಂದಿಲ್ವಾ? ಸಾಯಂಕಾಲಕ್ಕೆ ತಾಂಬರ್ರಿ, ಒಂದು 5 ಲೀಟ್ರು ಬೇಕು.
ಅಣ್ಣ, ನಿನಗೆ ಏನು ಹೇಳ್ಬೇಕು, ಬಾ ಹಿಂದಕ್ಕೆ ಹೋಗೋಣ. ಇಲ್ಲಿ ಯಾರನ್ನ ಬಂದು ಕೇಳಿಸ್ಕೊಂತಾರೆ, ಹೋಟ್ಲ್ ಹಿಂದಕ್ಕೆ ಹೋಗೋಣ ಬಾರಣ್ಣ, ಸ್ವಲ್ಪ ಮಾತಾಡ್ಬೇಕು. ಹಂಗೇನೆ ದುಡ್ಡು ತಾಂಬ, ನಮ್ಗೆ 15 ದಿವಸ ದುಡ್ಡು ಕೊಡ್ಬೇಕಲ್ಲ, ಅದನ್ನು ತಕೊಂಬ. ಅತ್ತೆ ಬಾರತ್ತೆ, ನಾವ್ ಹಿಂದೆ ಇರೋಣ. ಅಣ್ಣ ದುಡ್ಡು ತಕೊಂಡ್ ಜಲ್ದ್ ಬಾ.
ಅಯ್ಯೋ ಸರಿ, ಬತ್ತೀನಿ ನಡೀರಮ್ಮ, ನಡೀರಿ, ಅದೇನು ಮಾತಾಡಬೇಕು, ಬತ್ತೀನಿ ನಡಿ. ಓ, ಎಮ್ರಿಗೆ ದುಡ್ಡು ಬೇರೆ ಕೊಡಬೇಕು ಹೋಗಪ್ಪ. ಹ್ಞೂ ಸರಿ, ಎಷ್ಟು 15 ದಿವಸದ ದುಡ್ಡ ಕೊಟ್ಟು ಕಳಿಸ್ಬಿಡೋಣ. ಹಾಂ, ಜೋಬ್ನಾಗೆ ಐತಲ್ವಾ, ಹೋಗಿ ತೆಗೆದು ಕೊಡೋಣ. ಅಂದ ಎಷ್ಟು 350 ಏನೋ ಆಗೈತೆ ಅನ್ಸುತ್ತೆ. ಹಾಂ.
ಏನಿದು, ಆ ಅಣ್ಣನ ಹತ್ರ ಏನೋ ಮಾತಾಡಿದ್ರು, ಈಗ ನೋಡಿದ್ರೆ ಹೋಟ್ಲಿಂದಕ್ಕೆ ಹೋಗ್ತಾ ಇದಾರಲ್ಲ ಅವರಿಬ್ರು. ಏನೋ ಹೇಳಿ ಮಧುನು ಅತ್ತೇನೂ ಈ ಅಣ್ಣನೂ ಹೋಗ್ತಾ ಐತಿ ಹೋಟ್ಲಿಂದಕ್ಕೆ ಯಾಕೆ? ನಾನು ಹೋಗೋಣ, ಬೇಗ ಹೋದ್ರೆ ಅಲ್ಲಿ ಏನ್ ನಡೆಯುತ್ತೆ ಅಂತ ನೋಡ್ಬೋದು.
ಏನ್ರಮ್ಮ ನಿಮ್ಮದು? ಅಯ್ಯೋ, ದುಡ್ಡು ದುಡ್ಡು ಅಂತ ಬರ್ತೀರಲ್ಲ, ಕೊಡ್ತೀನಿ ಒಂದು ತಿಂಗಳಾದ್ಮೇಲೆ ಅಂತಂದರೆ ಗೊತ್ತಾಗಲ್ವಾ ನಿಮಗೆ? ಹೋಗ್ರಿ.
ಅಣ್ಣ, ಅದೆಲ್ಲ ಇಲ್ಲ, ಸ್ವಲ್ಪ ದಿನ ಹಾಲು ಕೊಡೋಕ್ಕಾಗಲ್ಲ, ಅದಕ್ಕೆ ಈಗ 15 ದಿವಸದ ದುಡ್ಡು ಕೊಟ್ಬಿಡು. ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ವಾರ ಹೋದ್ಮೇಲೆ ಆಮೇಲೆ ತಂದು ಕೊಡ್ತೀವಿ.
ಕ್ರಮ. ಅಯ್ಯೋ ರಾಮ, ನೀವು ಹಾಲು ತಂದು ಕೊಡ್ತೀರಾ ಅಂತ ನಾನು ಹಾಲು ತಂದು ಕೊಡೋರ್ಗು ಬೇಡ ಅಂತಂದು ಸುಮ್ಮನಿರ್ಸಿದೀನಿ. ನೀನು ನೋಡ್ರಿ ಇವಾಗ ಹಾಲು ಕೊಡೋಕ್ಕಾಗಲ್ಲ ಅಂತ ಇದೆಯಲ್ಲ, ಯಾಕಮ್ಮ ಏನಾಯಿತು? ಹಾಂ, ಅಯ್ಯ ತಂದು ಕೊಡ್ರಿ, ಪರವಾಗಿಲ್ಲ, 40 ರೂಪಾಯಿನೇ ಹಾಕ್ಕೊಡ್ತೀನಿ.
ಅಯ್ಯೋ ಹಂಗಲ್ಲ ಕಣ್ ಮಾದೇವಣ್ಣ, ಅದು ಈಗ ನಂದಿನಿ ತವ್ರ ಮನೆಯಿಂದ ಗಂಡನ ಮನೆಗೆ ಬಂದ್ಬಿಟ್ಟವಳೆ, ಅದಕ್ಕೆ ಈಗ ನಮಗೆ ಹಾಲನ್ನ ತಗೊಂಬರಕ್ ಆಗ್ತಾ ಇಲ್ಲ. ಅವಳಿಗೆ ಬೇರೆ ಅನುಮಾನ ಬಂದೈತೆ, ಹಾಲಿನ ಲೆಕ್ಕದ ಬುಕ್ ಬೇರೆ ತೆಗೆದು ಎಲ್ಲ ನಾವು ವಿಚಾರಿಸ್ತಾ ಇದ್ಲು ಬೆಳಗ್ಗೆಯಿಂದನ. ಅದಕ್ಕೆ ಸ್ವಲ್ಪ ದಿನ ಅದು ಮರ್ತ್ಕೊಂಬೋರ್ಗು ನಾವು ಹಾಲು ಕೊಡೋಕ್ಕಾಗಲ್ಲ, ಬೇರೆ ಎಲ್ಲಾದ್ರೂ ತಗೊಂಬ, ಆಮೇಲೆ ಹಾಲು ಹಾಕ್ತೀವಿ ನಿನಗೆ. ಈಗ ನಮಗೆ ಬರ್ಬೇಕಾಗಿರೋ ದುಡ್ಡು ಕೊಡು. ನಾವು ಹೋಗ್ಬೇಕು ಬೇಗ.
ಹೌದಾ, ಸರಿ ಸರಿ ಆಯಿತು ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ಈಗ ದುಡ್ಡು ಕೊಡಲೇಬೇಕಾ ನಿಮಗೆ?
ಏ, ದುಡ್ಡಿಗಾಗಿನೇ ಬಂದಿರೋದು ನಾವು, ಇಲ್ದಿದ್ರೆ ನಾವ್ಯಾಕೆ ಬರ್ತಿದ್ವಿ ಹೇಳು? ಬೇಗ ಬೇಗ ಕೊಡು ದುಡ್ಡು.
ಈ ರಾಮ, ಒಂದು ಸ್ವಲ್ಪ ಹೊತ್ತು ನೀವು ಯಾಕೆ ಹಂಗೆ ಆ ಥರ ಮಾಡ್ತೀರಾ? ಕದ್ದು ತಂದಿರೋ ಹಾಲಿಗೆ ಇಷ್ಟೊಂದು ಡಿಮ್ಯಾಂಡ್ ಮಾಡ್ತೀರಲ್ಲ.
ನಿನಗೇನು ಗೊತ್ತು ನಮ್ಮ ಕಷ್ಟ, ಸುಮ್ಮನೆ ದುಡ್ಡು ಕೊಡು. ನಾವು ಹೋಗ್ಬೇಕು ಜಲ್ದು, ಯಾರನ್ನ ಬಂದ್ರೆ ಕಷ್ಟ.
ತಾಳಮ್ಮ ರಾಜಮ್ಮ, 500 ರೂಪಾಯಿ ಐತೆ ತಗ. ಹ್ಞೂ, ಆದಷ್ಟು ಬೇಗ ಹಾಲು ತಂದು ಕೊಡಬೇಕು ಹಂಗ. ನಾನು ಹೊರಗಡೆ ತಮಕ್ಕೆ ಜಾಸ್ತಿ ಆಗುತ್ತೆ, 50 ರೂಪಾಯಿ ಲೀಟ್ರ್ ಹೇಳ್ತಾರೆ. ಅದಕ್ಕೆ ನಿಮ್ಮ ಹತ್ರ ನಾನು ತಾಂತಾ ಇರೋದು. ಹಾಂ, ತಂದುಕೊಡು ಆದಷ್ಟು ಬೇಗ.
ಆಯ್ತಾಯ್ತು, ಒಂದು ವಾರ ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಮುಂದಕ್ಕೆ ನಾವು ತಂದು ಕೊಡ್ತೀವಿ. ಹ್ಞೂ, ಏನು ಯೋಚನೆ ಮಾಡಬೇಡ, ಒಂದು ವಾರ ಎಲ್ಲ ತಗ. ಹ್ಞೂ ಸರಿ, ನಾ ಬರ್ಲಾ? ಯಾರು ತಗೋ ಹೇಳಕ್ ಹೋಗ್ಬೇಡ ಆಮೇಲೆ ಹಂಗ.
ಆಯ್ತಮ್ಮ, ನಾನೇ ಅರ್ಥ ಹೇಳೋಣ, ನನಗೆ ಲಾಭ, ನನಗೂ ಲಾಭ, ನಿನಗೂ ಲಾಭ. ಹಾಂ ಸರಿ, ನಡೀರಿ ನೀವು.
ಹೆಂಗೋ ಅತ್ತೆ ದುಡ್ಡು ಬಂತಲ್ಲ, ನಡೀರಿ. ಓಹೋ, ಹಾಲು ಕದ್ದು ಇವಣ್ಣು ಕೊಡ್ತಿದ್ರಾ? ಇರು ಐತಿ, ಇವಣ್ಣು ನಾವು ವಿಚಾರಿಸಿದ್ರೆ ಸರಿಯಾಗಿ ಗೊತ್ತಾಗುತ್ತೆ ಯಾವಾಗಿಂದ ಹಾಲು ಕೊಡ್ತಿದ್ರು ಏನು ಎತ್ತ ಅಂತಾರೆ. ನಮಸ್ಕಾರ ಕಣಣ್ಣ.
ನಮಸ್ಕಾರ ನಮಸ್ಕಾರ. ಏನಮ್ಮ ಅಮ್ಮಣಿ, ಹೋಟ್ಲು ಕಡೆಗೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ? ಹಾಂ, ಏನನ್ನ ತಿಂಡಿ ಗಿಂಡಿ ಬೇಕೇನು ನಿನ್ನ ಮಗುಗೆ? ಹಾಂ, ಚೆನ್ನಾಗಿದ್ದಾನಾ? ಈಗ ಗಂಡನ ಮನೆಗೆ ಹೋಗಿದ್ಯಂತೆ?
ಹ್ಞೂ, ಗಂಡನ ಮನೆಗೆ ಇರೋದು. ಅಲ್ಲೇ 2 ದಿವಸ ಆಯ್ತು ಹೋಗಿ. ನಾನು ತಿಂಡಿ ಗಿಂಡಿ ತಗೊಂಡೋಗಕ್ ಬಂದಿಲ್ಲ, ನಿಮ್ಮನ್ನ ಏನೋ ವಿಚಾರಿಸ್ಬೇಕಾಯ್ತು, ಅದಕ್ಕೆ ಬಂದಿದ್ದೀನಿ. ಹಾ, ಈ
ನನ್ನ ಏನು ಕೇಳಬೇಕಮ್ಮ, ಏನು ವಿಷಯ?
ಏನಣ್ಣ, ನಮ್ಮ ಅತ್ತೆನೂ ಮತ್ತೆ ಮಧು ನನ್ನ ವಾರ್ಗಿತಿನೂ ಬಂದಿದ್ರು, ನಿನ್ನ ಹತ್ರ ಏನೋ ಗುಸು ಗುಸು ಪಿಸಿ ಪಿಸಿ ಮಾತಾಡ್ತಿದ್ರು, ನೀನೇನೋ ದುಡ್ಡು ಕೊಟ್ಟೆ, ಏನ್ ಸಮಾಚಾರ? ನಿಮ್ಗೂ ಅವ್ರಿಗೂ ಏನು ವ್ಯವಹಾರ? ಹಾ, ಏನು ಅಂತ ಹೇಳೋಣ, ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ ನೀವೇನೇನ್ ಮಾತಾಡಿದ್ರು ಅಂತನ. ಇರೋ ಸತ್ಯನ ಹೇಳ್ಬಿಡಣ.
ಏನಮ್ಮ, ಏನು ವ್ಯವಹಾರ? ಅಯ್ಯೋ, ಅವರು ಏನಕ್ಕೋ ಬಂದಿದ್ರು, ಹೋದ್ರಮ್ಮ. ನಾನೇನು ಅವ್ರ ಹತ್ರ ಏನು ವ್ಯವಹಾರ ಗಿವ್ಹಾರ ಏನೂ ಇಲ್ಲ. ಏನೋ ತಿಂಡಿ ಬೇಕು ಅಂತ ಬಂದಿದ್ರು, ಯಾಕೋ ಅದೇ ಹೋದ್ರು ಅವರು, ಆಮೇಲೆ ಬರ್ತೀವಿ ಅಂತನ. ನನಗೂ ನಿಮ್ಮ ಅತ್ತಿಗೂ ಏನು ಸಂಬಂಧಮ್ಮ? ಏನು ಇದಿಲ್ಲ. ಅವ್ರನ್ನೇ ಕೇಳೋಕೆ ಹೋಗಿ ನನ್ನೇ ಕೇಳ್ತಾ ಇದೀಯ? ನಾನು ವ್ಯಾಪಾರ ಮಾಡೋಕೆ ಹೋಗ್ಬೇಕಲ್ಲಿ, ಕಸ್ಟಮರ್ ಬಂದೇವ್ರೆ.
ನೋಡ್ ಮಾದೇವಣ್ಣ, ಸುಮ್ಮನೆ ನಿಜ ಹೇಳಿದ್ರೆ ಸರಿ. ಹಾ, ಅವ್ರಿಗೆ ನೀನ್ ಯಾಕೆ ದುಡ್ಡು ಕೊಟ್ಟೆ? ಹಾ, ಗುಸು ಗುಸು ಪಿಸು ಪಿಸು ಮಾತಾಡೋ ಅಂತದೇನು ಹೋಟ್ಲಿಂದಕ್ಕೆ ಬಂದು? ಹಾ, ಏನ್ ಹೇಳು? ಸುಮ್ಮನೆ ಹೇಳೋಣ, ನೀವೇನೇನ್ ಮಾತಾಡಿದ್ರು ಅದನ್ನೆಲ್ಲ ನಾ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ನಾನು, ಮೊಬೈಲ ಅಲ್ಲಿಟ್ಟಿದ್ದೀನಿ. ಹಾ, ವಿಡಿಯೋ ರೆಕಾರ್ಡ್ ಆಗಿದೆ ನನ್ನ ಹತ್ರ, ಕೈಯಾಗ ಇಟ್ಕೊಂಡಿಲ್ಲ, ಅಲ್ಲಿಟ್ಟಿದ್ದೀನಿ ಮರೆಯಾಗಿ, ರೆಕಾರ್ಡ್ ಆಗ್ಲಿ ಅಂತನ. ಹಾ, ಸುಮ್ಮನೆ ಹೇಳು.
ಹಾಂ, ಏನು ಮೊಬೈಲಾಗ ರೆಕಾರ್ಡ್ ಮಾಡ್ದ? ಎಲ್ಲಿಕ್ಕಿದ್ಯಮ್ಮ?
ಅಗೋ ನೋಡಲ್ಲಿ, ಅಲ್ಲಿ ಮರದ ಪಕ್ಕದಲ್ಲಿ ಹುಲ್ ಮುಚ್ಚಿದಿ ನೋಡು, ಇಲ್ಲಿಗೆ ಸೀದಾ ಡೈರೆಕ್ಟ್ ಆಗಿ ರೆಕಾರ್ಡ್ ಆಗಿರುತ್ತೆ ನೀವೇನೇನ್ ಮಾತಾಡಿದ್ರು. ಹಾ.
ಅಯ್ಯಯ್ಯೋ, ಯಾಕಮ್ಮ ಹಿಂಗೆ ಮಾಡಿದೆ? ಹಾಂ,
ಇರೋ ಸತ್ಯ ಏನು ಅಂತ ಹೇಳೋಣ ಸುಮ್ಮನೆ.
ಹೇಳ್ಬಿಡ್ತೀನಮ್ಮ, ಆದರೆ ಅದನ್ನ ಯಾರಿಗೂ ತೋರ್ಸಕ್ಕೆ ಹೋಗ್ಬೇಡ. ಮೊಬೈಲಾಗ ರೆಕಾರ್ಡ್ ಗಿಕಾರ್ಡ್ ಮಾಡ್ಕೊಂಡಿರೋದ. ಹಾಂ, ಅಲ್ಲ, ಇಲ್ಲಿ ಮಾತಾಡಿರೋದು ಅಲ್ಗಾನ ಕೇಳಿಸುತ್ತಾ ಮೊಬೈಲ್ನಕ್ಕೆ?
ಹೌದು, ಮತ್ತೆ ನಾನು ಮೈಕ್ ಇಟ್ಟಿದ್ದೀನಿ, ಮೈಕು ಮತ್ತೆ ರಿಸೀವರು ನನ್ನ ಹತ್ರ ಐತೆ ಇಲ್ಲಿ.
ನನ್ನ ಇದರಲ್ಲಿ ಹಾಕೊಂಡಿದ್ದೀನಿ ಮೈಕ, ಅದ್ರಾಗ ರಿಸೀವರ್ ಹಾಕಿದ್ದೀನಿ ಮೊಬೈಲಾಗೆ. ನೀವು ಮಾತಾಡಿರೋದೆಲ್ಲ ರೆಕಾರ್ಡ್ ಆಗಿರುತ್ತೆ, ಚೆನ್ನಾಗಿ ಕೇಳಿಸಿರುತ್ತೆ. ಹಾ, ಸುಮ್ಮನೆ ಹೇಳ್ರಿ.
ಹಂಗೆಲ್ಲ ಮಾಡ್ಬೋದಾ? ಅಯ್ಯಯ್ಯೋ, ಇದೊಳ್ಳೆ ಫಜೀತಿ ಆಯ್ತಲ್ಲ. ಅಮ್ಮ ನಂದಿನಿ, ಇರೋ ಸತ್ಯ ಎಲ್ಲ ಹೇಳ್ಬಿಡ್ತೀನಿ. ನಿಮ್ಮ ಅತ್ತೇನೋ ಮತ್ತೆ ಆ ವಾರ್ಗಿತ್ತಿ ಮಧು ನಿನ್ನ ಗಂಡನ ಮನೆಗೆ ಹೋದಾಗಿಂದನ ನನ್ನ ಹೋಟ್ಲಿಗೆ ಹಾಲು ತಂದು ಕೊಡ್ತಾ ಇದ್ದಾರೆ. ಬೆಳಗ್ಗೆ ಒಂದು 2-3 2-2 ಲೀಟ್ರು 3 ಲೀಟ್ರು ಹಿಂಗೆ ತಂದು ಕೊಡೋರು. ಆದರೆ ಇವತ್ತೇನೋ ತಂದು ಕೊಡಲಿಲ್ಲ, ಏನೋ ನೀನೇನೋ ಕೇಳ್ದಂತಲ್ಲ, ಅದಕ್ಕೆ ಇನ್ನೊಂದು ವಾರ ತಂದು ಕೊಡಲ್ಲ ಅದು ಇದು ಅಂತ ಹೇಳಿ ದುಡ್ಡು ಇಸ್ಕೊಂಡು ಹೋದರು. ಕೊಡಬೇಕಾಗಿತ್ತು ದುಡ್ಡು, ಒಂದು 15 ದಿವಸದ್ದೋ ಏನೋ ಕೊಟ್ಟು ಕಳಿಸ್ದೆ. ಅಷ್ಟೇನಮ್ಮ. ದಯವಿಟ್ಟು ನನ್ನ ಹೆಸ್ರನ್ನ ಎಲ್ಲೂ ಹೇಳಕ್ಕೆ ಹೋಗ್ಬೇಡಮ್ಮ, ನಮ್ಮ ಹೋಟ್ಲು ಮರ್ಯಾದೆ ಹೋಗುತ್ತೆ. ಹಾಂ.
ಸರಿ ಆಯ್ತು, ನಾನು ಕರೆದಾಗ ನೀವು ಬಂದು ಹೇಳ್ಬೇಕು. ನಮ್ಮ ಅತ್ತೆನೂ ನನ್ನ ವಾರಗಿತ್ತಿನೂ ಏನಾದರೂ ನಾನು ಹೇಳಿದ್ಕೆ ಒಪ್ಕೊಂಬಿಲ್ಲ ಅಂದ್ರೆ ನೀವು ಬಂದು ಹೇಳ್ಬೇಕು. ಹಾ, ಇರೋ ಸತ್ಯ ಏನು ಅಂತನ, ಎಷ್ಟು ದಿನದಿಂದ ಹಾಲು ಕೊಡ್ತಾ ಇದ್ದಾರೆ ಏನು ಎತ್ತ ಅಂತನ.
ಆಯ್ತಮ್ಮ, ಹೇಳ್ತೀನಿ. ಆಯಿತು ಆಯಿತು, ಹೇಳ್ತೀನಿ. ಆದರೆ ಇದ್ರಾಗ ನನ್ನ ತಪ್ಪೇನೂ ಇಲ್ಲ. ಅವರೇ ಬಂದು ಬಲವಂತ ಮಾಡಿ ನಿನಗೆ ಕಮ್ಮಿ ರೇಟಿಗೆ ಹಾಲು ಕೊಡ್ತೀನಿ ತಗ ತಗ ಅಂತೇಳಿ ಒತ್ತಾಯ ಮಾಡಿದ್ರು. ಅದಕ್ಕೆ ನಾನು ತಗೊಂತಾ ಇದ್ದೆ, ನನಗೂ ಒಂದು ನಾಲ್ಕು ಕಾಸು ಉಳಿಯುತ್ತೆ ಅಂತನ ಅಷ್ಟೇ. ಅದು ಬಿಟ್ಟರೆ ನಿಮಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ ಕಣಮ್ಮ.
ಆಯ್ತು ಬಿಡೋಣ, ನನಗೂ ಅರ್ಥ ಆಗುತ್ತೆ, ಇದ್ರಾಗ ನಿನ್ ತಪ್ಪೇನು ಇಲ್ಲ, ತಂದ್ಕೊಡೋರ್ದೇ ತಪ್ಪು. ಸರಿ ಆಯ್ತು ಬಿಡು. ಹಾ, ಇರೋ ಸತ್ಯ ಹೇಳೋದಲ್ಲ, ನೀನು ಬಿಡು, ನಾನು ನೋಡ್ಕೊಂತೀನಿ.
ಸರಿ ಅಮ್ಮ, ಆಯಿತು. ಅಯ್ಯೋ ದೇವ್ರೇ, ಇದೇನಪ್ಪ ಇದು? ಈ ಹುಡುಗಿಗೆ ಅನುಮಾನ ಬಂದು ಹಿಂದೆ ಬಂದು ಎಲ್ಲ ಕೇಳಿಸ್ಕೊಂಬಿಟ್ಟೈತಲ್ಲಪ್ಪ. ಮೊಬೈಲಲ್ಲಿ ರೆಕಾರ್ಡ್ ಬೇರೆ ಮಾಡ್ತೀನಿ ಅಂತ ಅಲ್ಲಿ ಕೆಳಗಿಕ್ಕೈತಂತೆ. ಅಯ್ಯೋ, ಇದು ಒಳ್ಳೆ ಪಜೀತಿ ಆಯಿತು. ಆ ರಾಜಮ್ಮ ಮಧು ಇಷ್ಟು ದಿನ ಹೆಂಗೋ ಅತ್ಲಾಗಿದ್ರು, ಆದರೆ ಈ ಹುಡುಗಿ ಭಾರಿ ಬುದ್ಧಿವಂತೆ. ಈ ಇವಳಿಗೆ ಯಾರೂ ಮೋಸ ಮಾಡೋಕ್ಕಾಗಲ್ಲ ಬಿಡು. ಹಾಂ, ಆ ಸಿದ್ಧನಿಗೆ ಮಾಡ್ಬೋದು, ಪಾಪ ಅವನಿಗೇನು ಗೊತ್ತಾಗಲ್ಲ ಅಂತ ಇವರು ಯಾಮಾರ್ ಸಾಲು ತಂದು ಕೊಡ್ತಿದ್ರು. ಅಯ್ಯೋ ಥು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.